ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕನವರ ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ಆಲಿಸೆನ್ನ ಬಿನ್ನಪವ, ಲಾಲಿಸೆನ್ನ ಬಿನ್ನಪವ, ಆಲಿಸೆನ್ನ ಬಿನ್ನಪವ, ಲಾಲಿಸೆನ್ನ ಬಿನ್ನಪವ, ಪಾಲಿಸೆನ್ನ ಬಿನ್ನಪವ, ಏಕೆನ್ನ ಮೊರೆಯ ಕೇಳೆಯಯ್ಯ ತಂದೆ? ನೀನಲ್ಲದೆ ಮತ್ತಿಲ್ಲ ಮತ್ತಿಲ್ಲ, ನೀನೇ ಎನಗೆ ಗತಿ, ನೀನೇ ಎನಗೆ ಮತಿಯಯ್ಯ ಚನ್ನ ಮಲ್ಲಿಕಾರ್ಜುನಯ್ಯ. ಆಲಿಸೆನ್ನ ಬಿನ್ನಪವ, ಲಾಲಿಸೆನ್ನ ಬಿನ್ನಪವ, ಪಾಲಿಸೆನ್ನ ಬಿನ್ನಪವ, ಏಕೆನ್ನ ಮೊರೆಯ ಕೇಳೆಯಯ್ಯ ತಂದೆ? ನೀನಲ್ಲದೆ ಮತ್ತಿಲ್ಲ ಮತ್ತಿಲ್ಲ, ನೀನೇ ಎನಗೆ ಗತಿ, ನೀನೇ ಎನಗೆ ಮತಿಯಯ್ಯ ಚನ್ನ ಮಲ್ಲಿಕಾರ್ಜುನಯ್ಯ. ಅಕ್ಕ ಚನ್ನಮಲ್ಲಿಕಾರ್ಜುನನಲ್ಲಿ ಪ್ರಾರ್ಥಿಸುತ್ತಾಳೆ, ದೇವ, ಎನ್ನ ಬೇಡಿಕೆಯನ್ನ ಕೇಳು, ಆ ಪ್ರಾರ್ಥನೆಯನ್ನ ಮನವಿಟ್ಟು ಕೇಳು, ಕಿವಿಗೊಟ್ಟು ಈ ಪ್ರಾರ್ಥನೆಯನ್ನ ಮನ್ನಿಸು, ಈ ಬೇಡಿಕೆಗೆ ರಕ್ಷಣೆ ಸಿಗಲಿ, ಅದು ಸುಳ್ಳಾಗದಿರಲಿ. ತಂದೆ, ನನ್ನ ಮೊರೆಯನ್ನ ಏಕೆ ನೀನು ಕೇಳುತ್ತಿಲ್ಲ? ನೀನಲ್ಲದೆ ನನಗೆ ಮತ್ತಾರು ಇಲ್ಲ ಮತ್ತಿಲ್ಲ, ನೀನೇ ನನಗೆ ಗತಿ, ನೀನೇ ನನ್ನ ಗುರಿಯಾಗಿರುವೆ. ನಿನ್ನ ಹೊರತು ನನಗೆ ಮತ್ತೇನು ಬೇಕಿಲ್ಲ, ನೀನೇ ನನ್ನ ಮತಿಯಾಗಿರುವಿ, ಅದನ್ನೇ ನಾನು ತಿಳಿದುಕೊಂಡದ್ದು. ಆದ್ದರಿಂದ ಸರ್ವ ರೀತಿಯಿಂದ ನೀನೇ ನನ್ನ ಸರ್ವಸ್ವ. ಆಲಿಸೆನ್ನ ಬಿನ್ನಪವ, ಲಾಲಿಸೆನ್ನ ಬಿನ್ನಪವ, ಪಾಲಿಸೆನ್ನ ಬಿನ್ನಪವ, ಏಕೆನ್ನ ಮೊರೆಯ ಕೇಳೆಯಯ್ಯ ತಂದೆ? ನೀನಲ್ಲದೆ ಮತ್ತಿಲ್ಲ ಮತ್ತಿಲ್ಲ, ನೀನೇ ಎನಗೆ ಗತಿ, ನೀನೇ ಎನಗೆ ಮತಿಯಯ್ಯ ಚನ್ನ ಮಲ್ಲಿಕಾರ್ಜುನಯ್ಯ. ನೀನೇ ಎನಗೆ ಮತಿಯಯ್ಯ ಚನ್ನ ಮಲ್ಲಿಕಾರ್ಜುನಯ್ಯ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.